ಕೇಂದ್ರ ಸರ್ಕಾರ ದ್ವಿದಳ ಧಾನ್ಯಗಳನ್ನು ಬೆಳೆಯಲು ಉತ್ತೇಜನ ನೀಡುತ್ತಿದ್ದು, ಆಹಾರ ಭದ್ರತೆ ಮತ್ತು ರಾಷ್ಟ್ರೀಯ ಖಾದ್ಯ ಅಭಿಯಾನದಡಿ ಇಳುವರಿ ಹೆಚ್ಚಳಕ್ಕೆ ಆದ್ಯತೆ ನೀಡಿದೆ. ಪ್ರಸಕ್ತ ಹಂಗಾಮಿನಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ರೈತರು ದ್ವಿದಳ ಧಾನ್ಯಗಳನ್ನು ಹೆಚ್ಚಾಗಿ ಬೆಳೆದಿದ್ದಾರೆ. ಪ್ರಸಕ್ತ ವರ್ಷ ಬಹುತೇಕ ಉತ್ತಮ ಮಳೆಯಾಗಿದ್ದು, ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ಪ್ರಸ್ತುತ ಈ ವರ್ಷ ಮುಂಗಾರಿನಲ್ಲಿ ಅದರಲ್ಲಿ ರೋಹಿಣಿ ಕಾರ್ತಿಯಲ್ಲಿ ಮಳೆ ಚಲೋ ಆಗಿದೆ.
ದೂರದರ್ಶನದೊಂದಿಗೆ ರೈತ ಬೂದಯ್ಯ, ತೊಗರಿ, ಹೆಸರು, ಹತ್ತಿಯಂತಹ ದ್ವಿದಳ ಧಾನ್ಯಗಳ ಮುಂಗಾರು ಬೆಳೆಯು ಈ ಬಾರಿ ಉತ್ತಮ ಇಳುವರಿ ನೀಡುವ ನಿರೀಕ್ಷೆ ಇದೆ.
ಈ ವರ್ಷ ಏನಂತಂದರೆ ದ್ವಿದಳ ಧಾನ್ಯಗಳಾದಂಥ ಹೆಸರು, ಅಲಸಂದಿ, ತೊಗರಿ ಇವೆಲ್ಲ ಚಲೋ ಕಾರ್ತಿಕ ಬಿತ್ತನೆ ಆಗಿದೆ.
ಹಿಂಗಾರಿನಲ್ಲಿ ಜೋಳ, ಕಡಲೆ ಬೆಳೆಯುತ್ತಿದ್ದು, ಮಣ್ಣಿನ ಫಲವತ್ತತೆ ಕಾಯ್ದುಕೊಳ್ಳಲಾಗಿದೆ ಎಂದರು.
ಹೀಗಾಗಿ ಬೆಳೆಗಳು ಚೆನ್ನಾಗಿ ದ್ವಿದಳ ಧಾನ್ಯಗಳಾಗಲಿ, ಹೆಸರಾಗಲಿ, ಅಲಸಂದಾಗಲಿ, ತೊಗರಿ ಆಗಲಿ ಮತ್ತು ಹತ್ತಿ ಆಗಲಿ, ಇವೆಲ್ಲ ದ್ವಿದಳ ಧಾನ್ಯಗಳಲ್ಲಿ ಈ ವರ್ಷ ಪರವಾಗಿಲ್ಲ ರೀ, ಬೆಳೆ ಚಲೋ ಅವ ರೀ. ಕಾಲ ಕಾಲಕ್ಕೆ ಮಳೆ ಆಕತ್ತದಲ್ಲ, ಎಲ್ಲ ಬೆಳೆಗಳು ಚಲೋ ಅವ ರೀ.
ದೇವದುರ್ಗ ಹದಿನೆಂಟು ಪರ್ಸೆಂಟು ಹಾಗೂ ಮಾನ್ವಿನಲ್ಲಿ ಹದಿನಾಲ್ಕು ಪರ್ಸೆಂಟು ಮಳೆ ಕೊರತೆ ಇದೆ.
ರಾಯಚೂರು ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಜಯಪ್ರಕಾಶ್, ದೇವದುರ್ಗದಲ್ಲಿ ಶೇಕಡಾ ಹದಿನೆಂಟರಷ್ಟು, ಮಾನ್ವಿಯಲ್ಲಿ ಶೇಕಡಾ ಹದಿನಾಲ್ಕರಷ್ಟು ಮಳೆ ಕೊರತೆ ಹೊರತುಪಡಿಸಿದರೆ ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದೆ.
ಬೇರೆ ತಾಲೂಕಿನಲ್ಲಿ ಎಲ್ಲ ಓವರಾಲ್ ಚೆನ್ನಾಗಿದೆ ಮತ್ತು ಈಗ ಬೆಳೆಗಳು ಕೂಡ ತುಂಬ ಚೆನ್ನಾಗಿದ್ದಾವೆ.
ಖುಷ್ಕಿ ಭೂಮಿಯಲ್ಲಿ ಶೇಕಡಾ ತೊಂಬತ್ತರಷ್ಟು ಬಿತ್ತನೆ ಗುರಿ ಸಾಧಿಸಲಾಗಿದೆ.
ಇದ್ರ ಪ್ರಕಾರ ನಾವು ಈ ಮುಂಗಾರಿನಲ್ಲಿ ಎಲ್ಲ ಬೆಳೆಗಳು ನಾವು ಶೇಕಡ ಖುಷ್ಕಿ ಬೆಳೆಗಳಲ್ಲಿ ತೊಂಬತ್ತು ಪರ್ಸೆಂಟ್ ಸಾಧನೆಯನ್ನು ಸಾಧಿಸಿದ್ದೀವಿ ಹಾಗೂ ಈ ನೀರಾವರಿಯಲ್ಲಿ ನಾಟಿ ಸಾಧನೆ ನೀಡಿದ್ದೇವೆ, ಅದರಲ್ಲಿ ಐವತ್ತು ಪರ್ಸೆಂಟ್ ಸಾಧನೆ ಆಗಿದೆ.
ಮುಂಗಾರು ಬೆಳೆ ತೊಗರಿ, ಹಿಂಗಾರು ಬೆಳೆ ಕಡಲೆಯ ಇಳುವರಿ ಹೆಚ್ಚಳಕ್ಕೆ ಪ್ರಾತ್ಯಕ್ಷಿಕೆಗಳ ಮೂಲಕ ಅರಿವು ಮೂಡಿಸಲಾಗಿದೆ. ಕ್ಷೇತ್ರ ಮಟ್ಟದಲ್ಲಿ ಮಣ್ಣಿನ ಫಲವತ್ತತೆ ಸ್ಥಿರಗೊಳಿಸುವುದು ಯೋಜನೆಯ ಉದ್ದೇಶವಾಗಿದೆ ಎಂದು ವಿವರಿಸಿದರು.
ಓವರಾಲ್ ತಗೊಂಡಾಗ ಎಪ್ಪತ್ತೊಂದು ಪರ್ಸೆಂಟ್ ಬಿತ್ತನೆ ನಮ್ಮ ಜಿಲ್ಲೆಯಲ್ಲಿ ಆಗಿದೆ.